ಕಲ್ಲಡ್ಕ ಪ್ರಭಾಕರ್ ಭಟ್ರ ಬಂಧನ ಈಗ ಅನಿವಾರ್ಯ, ಸರ್ಕಾರ ಅದನ್ನು ಮಾಡಲೇಬೇಕು. ಯಾಕೆಂದರೆ ಇದು ಕಳೆದ ಮೂವತ್ತೈದು ವರ್ಷಗಳಿಂದ ನಲವತ್ತು ವರ್ಷಗಳಿಂದ ಪ್ರಭಾಕರ್ ಭಟ್ರು ಈ ರೀತಿಯ ಒಂದು ಧರ್ಮಗಳ ಮಧ್ಯೆ ವಿಭಜನೆ ತರುವಂತಹ, ಹೆಣ್ಣು ಮಕ್ಕಳನ್ನು ಅವಮಾನಿಸುವಂತಹ ಒಂದು ಕೆಲಸವನ್ನು ಮಾಡ್ತಾನೆ ಬಂದಿದ್ದಾರೆ. ಇಲ್ಲಿ ನಡೆದಿರುವಂಥ ಎಲ್ಲ ಹಿಂಸಾಚಾರಗಳು, ಎಲ್ಲ ಮತೀಯ ದ್ವೇಷದ ಕೊಲೆಗಳ ಹಿಂದೆಯೂ ಕೂಡ ಪ್ರಭಾಕರ್ ಭಟ್ರ ಕೆಲಸಗಳ ನೆರಳಿದೆ. ಅಶ್ಲೀ ಅಶ್ಲೀಲವಾಗಿ ಅವರಿಗೆ ಒಂದು ಎಪ್ಪತ್ತು ವರ್ಷ ಪ್ರಾಯ ಆಗಿರುವಂಥ ಒಬ್ಬ ವೈದ್ಯ ಅವರು ಎಂಥ ಅಶ್ಲೀಲವಾಗಿ ಮಾತಾಡ್ತಾರೆ. ಯಾರಾದರೂ ಪೋಲಿ ಹುಡುಗರು ಅಥವಾ ಪ ಪಡ್ಡೆ ಹುಡುಗರು ಯಾವುದಾದ್ರೂ ಅಂಗಡಿಯ ಮುಂದೆ ಕೂತ್ಕೊಂಡು ಮಾತಾಡಲಿಕ್ಕೂ ಹಿಂಜರಿಯುವಂಥ ಪದಗಳನ್ನು ಇವರು ನೂರಾರು ಜನ, ಅದರಲ್ಲಿ ಹೆಣ್ಣು ಮಕ್ಕಳಿರುವಂಥ ಸಭೆಯಲ್ಲಿ ಮಾತಾಡ್ತಾರೆ ಅಂದರೆ ಇವರಿಗೆ ಕೋಮುವಾದ ಮತೀಯಾಂಧತೆ ಇವರನ್ನು ಎಷ್ಟು ಕುರುಡಾಗಿಸಿದೆ, ಎಷ್ಟು ಹೀನವಾದಂಥ ಒಂದು ವ್ಯಕ್ತಿತ್ವವನ್ನು ಇವರಿಗೆ ತಂದುಕೊಟ್ಟಿದೆ ಅಂತ ನಾವು ನೋಡ್ಬೋದು. ಅದರಿಂದಾಗಿ ಇದು ಕೇವಲ ಒಂದು ಬಾಯಿ ತಪ್ಪಿಯಲ್ಲಿರುವಂಥ ಮಾತು, ಪ್ರಚೋದನೆಗೊಳಗಾಗಿ ಮಾಯಲ್ಲಿರೋ ಮಾತಲ್ಲ, ದುರುದ್ದೇಶದ ಮಾತುಗಳು, ಉದ್ದೇಶಪೂರ್ವಕ ಮಾತುಗಳು. ಮತ್ತು ನಾನು ಮಾತಾಡಿದ್ರೆ ಏನೂ ಆಗಲ್ಲ, ನನ್ನನ್ನು ಮುಟ್ಟಿದರೆ ಇಡೀ ದಕ್ಷಿಣ Kannada ಉಡುಪಿ ಜಿಲ್ಲೆ ಪೂರ್ತಿ ಬಂದಾಗಿಬಿಡ್ತದೆ, ಸ್ತಬ್ಧ ಆಗಿಬಿಡ್ತದೆ ಅನ್ನುವಂಥ ಒಂದು ಭ್ರಮೆಯನ್ನು ಅವರು ಸೃಷ್ಟಿ ಮಾಡಿದ್ದಾರೆ. ಹಾಗೇನಿಲ್ಲ. ಇಡೀ ದಕ್ಷಿಣ Kannada ಜಿಲ್ಲೆ ಕರಾವಳಿಯ ಜನ ಜಾತಿ ಧರ್ಮಗಳ ಮೀರಿ ಈ ಘಟನೆಯಲ್ಲಿ ಪ್ರಭಾಕರ್ ಭಟ್ರ ವಿರುದ್ಧ ಇದ್ದಾರೆ. ಅದರಿಂದಾಗಿ ಸರ್ಕಾರ ಅವರನ್ನು ಬಂಧನ ಮಾಡಬೇಕು. ಅವರಿಗೇನು ಕ್ವಾಶಿಗೆ ಪ್ರಯತ್ನವನ್ನು ಹೈಕೋರ್ಟಲ್ಲಿ ಮಾಡ್ತಾ ಇದ್ದಾರೆ. ಸರ್ಕಾರ ಬಲವಾಗಿ ಅವರಿಗೆ ಆ ಸ್ಟೇ ಸಿಗದ ರೀತಿಯಲ್ಲಿ ವಾದವನ್ನು ಸರ್ಕಾರ ಮಾಡಬೇಕು ಮತ್ತು ಅವರನ್ನು ಜೈಲಿಗೆ ಕಳಿಸಬೇಕು. ಅದು ಎಲ್ರಿಗೂ ಕೂಡ ಪಾಠ ಆಗ್ತದೆ. ಈಗ ಹೆಡ್ ಕ್ವಾರ್ಟರ್ಸಲ್ಲಿರುವಂಥ ಕಲ್ಲಡ್ಕ ಪ್ರಭಾಕರ್ ಭಟ್ರನ ಮೇಲೇ ಕಾನೂನು ಕ್ರಮ ಆಗತ್ತೆ ಅಂದಾಗ ಇನ್ನು ಶರಣ್ ಪಂಪ್ವೆಲ್ ಅಂತವರು, ಏನು ಮುರಳಿ ಕೃಷ್ಣ ಹಸತಡ್ಕ ಅಂತವರು ಅವರು ಕೂಡ ಒಂದಿಷ್ಟು ಪಾಠ ಕಲಿತಾರೆ. ಕಲ್ಲಡ್ಕ ಪ್ರಭಾಕರನ ಬಿಟ್ಟರೆ ಇವರು ಕೂಡ ಇನ್ನು ಕೂಡ ಇದೇ ರೀತಿಯ ಇದನ್ನು ಶಾಲೆಯನ್ನು ಮುಂದುವರಿಸ್ತಾರೆ. ಮತ್ತು ಅವರ ಆ ಕಡೆ ಈ ಕಡೆ ನಮ್ಮ ನೋಡ್ಬೋದು, ಅವರು ಹಿಂದೂ ಪರ ಅಲ್ವೇ ಅಲ್ಲ ಪ್ರಭಾಕರ್ ಭಟ್ರು. ಯಾರು ಹೇಳಿದ್ದು ಹಿಂದೂ ಪರ ಅಂತ? ಏನಾದರೂ ಉದಾಹರಣೆ ಕೊಡಿ. ಇಲ್ಲಿಯ ಬಡವರಿಗೆ, ಇಲ್ಲಿಯ ನಿರುದ್ಯೋಗಿಗಳಿಗೆ, ಇಲ್ಲಿಯ ಬಡ ರೈತರಿಗೆ ಎಲ್ಲ ಯಾರು ಹೆಚ್ಚಿನವರು ಹಿಂದೂ ಅಲ್ಲ, ಅವರ ಪರವಾಗಿ ಯಾವತ್ತಾದ್ರೂ ಒಂದು ಶಬ್ದ ಮಾತಾಡಿದಾರ? ಮತ್ತು ಅವರು ಯಾವುದೇ ಪ್ರಕರಣದಲ್ಲಿ ಜನರ ಪರವಾಗಿ ಬಂದಿಲ್ಲ. ಸೌಜನ್ಯ ಹೋರಾಟ ಆಗುವಾಗ ಕಲ್ಲಡ್ಕ ಪ್ರಭಾಕರ್ ಭಟ್ ಎಲ್ಲಿದ್ರು? ಬಂದಿದ್ದಾರಾ? ಇಲ್ವಲ್ಲ. ಅದೇ ರೀತಿಯಲ್ಲಿ ಎಂ ಆರ್ ಪಿ ಎಲ್ನಲ್ಲಿ ಸ್ಥಳೀಯ ಯುವಜನರಿಗೆ ಉದ್ಯೋಗ ನಿರಾಕರಣೆ ಆದಾಗ ಅಷ್ಟು ದೊಡ್ಡ ಹೋರಾಟ ಆಯ್ತಲ್ಲ, ಒಂದು ಶಬ್ದ ಅವ್ರು ಮಾತಾಡಿದಾರ? ಇಲ್ಲಿ ವೆನ್ಲಾಕ್ ಆಸ್ಪತ್ರೆ ಅನ್ನೊಂದು ಮೇಲ್ದರ್ಜೆಗೆ ಏರಿಸಿಂತ ಎಷ್ಟು ಹೋರಾಟ ಆಯಿತು. ಇವರ ಕಾಲಬುಡಕ್ಕೆ ಬಂದು ಕಲ್ಲಡ್ಕದಲ್ಲಿ ಎಲ್ಲವೂ ತೀರ್ಮಾನ ಆಗ್ತಾ ಇದ್ದದ್ದು BJP ಸರ್ಕಾರದ ಅವಧಿಯಲ್ಲಿ. ಒಂದೇ ಒಂದು ಕೆಲಸ ಇವರು ಜನಪರವಾಗಿ ಮಾಡಿದ್ದಿದೆಯಾ? ಇವರು ಹಿಂದೂಗಳ ಪರವಲ್ಲ, ಮುಸ್ಲಿಮರ ವಿರೋಧಿ ಅಲ್ಲ, ಅವರು ಜನ ವಿರೋಧಿ ಅಷ್ಟೇ. ಅವರು ಆಳುವವರ ಪರ. ದಕ್ಷಿಣ Kannada ಜಿಲ್ಲೆ ಎಲ್ಲ ಶ್ರೀಮಂತರು, ಎಲ್ಲ ಉದ್ಯಮಿಗಳು ಕಲ್ಲಡ್ಕ ಪ್ರಭಾಕರ ಭಟ್ರ ಕಾಲಬುಡಕ್ಕೆ ಹೋಗಿ ಕಪ್ಪ ಕೊಡುವಂಥ ಒಂದು ವಾತಾವರಣ ಇದೆ. ಅವರ ಅವರ ಪರ, ಅವರ ಹಿತಾಸಕ್ತಿಯನ್ನು ರಕ್ಷಿಸಲಿಕ್ಕೆ ಬೇಕಾಗಿ ಈ ರೀತಿ ಕೋಮುವಾದಿ ಹೇಳಿಕೆಗಳನ್ನು ಕೊಟ್ಟು ಜನರನ್ನ ಧರ್ಮದ ಆಧಾರದಲ್ಲಿ ದಿಕ್ಕು ತಪ್ಪಿಸುವ ಕೆಲಸ ಅಷ್ಟೇ ಇಲ್ಲಿ ನಡೀತಾ ಇರೋದು. ಹರೀಶ್ ಪೂಜಾರಿಯ ಕೊಲೆ ಮಾಡಿದವರು ಅವಾಗ ಯಾರ್ಯಾರಿದ್ರು? ಉಸ್ತುವಾರಿ ಸಚಿವ ರಮಣ ಹತ್ರ ಇದ್ರು, ಅವರ ತಲೆಗೆ ಕಟ್ಲಿಕ್ಕೆ ನೋಡಿದ್ರು. ಕೊಲೆಗಾರ ಯಾರಂತ ಗೊತ್ತಾಯ್ತು. ಆ ಭುವಿಶ್ ಶೆಟ್ಟಿ ಯಾರು? ಕಲ್ಲಡ್ಕ ಪ್ರಭಾಕರ್ ಭಟ್ರ ಆಪ್ತ ಅಲ್ವಾ? ಈಗಲೂ ಕೂಡ ಪ್ರಭಾಕರ್ ಭಟ್ರ ಜೊತೆಯಲ್ಲಿ ಇರುವುದಲ್ಲ ಭುವಿಶ್ ಶೆಟ್ಟಿ. ಇಂಥದ್ದೆಲ್ಲ ಇಟ್ಕೊಂಡು ಇವರು ಹಿಂದೂ ಪರ ಆಗ್ಲಿಕ್ಕೆ ಯಾಕೆ ಹೇಗೆ ಸಾಧ್ಯ? ಇವರು ಶ್ರೀಮಂತರ ಪರ, ಉಳ್ಳವರ ಪರ, ದೊಡ್ಡವರ ಪರ, ಕೋಮುವಾದ ಮೇಲ್ವರ್ಗದ ಪರ ಅಷ್ಟೇ ನಾನು ಹೇಳಲಿಕ್ಕಿರೋದು. ಅದರಿಂದಾಗಿ ಸರ್ಕಾರ ಇವರನ್ನು ತಕ್ಷಣ ಬಂಧನ ಮಾಡಬೇಕು.